ಕೊಡ್ತೀನಿ 2 ವರ್ಷ ಹೋರಾಟ ಮಾಡಕತ್ತಿರಿ ಬರೋಬ್ಬರ. ಸ್ಥಳೀಯ ಶಾಸಕರ ಗಮನಕ್ಕೆ ಅಂತ ತೊಗೊಂಬರ್ಬೇಕು.
ಸ್ಥಳೀಯ ಶಾಸಕರ ಗಮನಕ್ಕೆ ತರೋದಕ್ಕೆ ನನಗೆ ಮೀರಿದ ವಿಷಯ ಇಲ್ಲ. ಸ್ಥಳೀಯ ಶಾಸಕರ ಆಶ್ರಯ ನನಗೆ ಬೇಕಾಗಿಲ್ಲ. ಅವ್ರ ಬಳಿ ಹೋಗೋ ಅವಶ್ಯಕತೆ ಇಲ್ಲ. ಹೋಗೋಂಥ ಮನುಷ್ಯನೂ ಅಲ್ಲ.
ಸರ್, ತಮ್ಮ ಹೆಸರೇನು ರೀ?
ರಾಜಶೇಖರ್ ಚಂದ್ರಶೇಖರ್ ಕಟ್ಟಿಮನಿ ಅಂತ ಹೇಳ್ರಿ.
ಈಗ ತಾಲೂಕ್ ಪಂಚಾಯತಿ ಮುಂದೆ ನೀವು ಎಷ್ಟು ದಿನಗಳಿಂದ ಧರಣಿ ಕೂತೀರಿ ಸರ್?
ಇವತ್ತಿಗೆ 48 ತಾಸು ಐತ್ರಿ. ಇವತ್ತಿಗೆ ಒಂದು ದಿನ 24 ತಾಸು ಕಳೆದದೆ, ಈಗ ಮುಂದುವರಿಲತ್ತದ.
ಯಾವ ಕಾರಣಕ್ಕೆ ಸರ್?
ನನ್ನ ಸ್ವಂತ ಜಮೀನ್ದಾಗ ಇವರು ಹೆಣ ಸುಡೋ ಜಾಗ.
ಹ್ಞೂ ಹ್ಞೂ ನಿಮ್ಮ ಜಮೀನಲ್ಲಿ ಮಾಡ್ಯಾರ?
ಮಾಡಿ.
ಹ್ಞೂ.
ಈಗ ಮೊನ್ನೆ ಒಳಗೂ ಒಳಗೆ ಕೂತಿದ್ರಿ, ಹೊರಗೆ ಗೇಟ್ ಹಾಕೊಂಡೆ ಕೂತ್ಬಿಟ್ರಲ್ಲ.
ಇವ್ರು ಜಬರ್ದಸ್ತಿ ಮಾಡಿ ನನಗೆ ಹೊರಗೆ ಹಾಕಿ ಗೇಟ್ ಹಾಕ್ಯಾರ.
ಯಾರು ಮಾಡ್ಯಾರ ಜಬರ್ದಸ್ತಿ?
ಇಲ್ಲಿ ಸಿಬ್ಬಂದಿಯವರು.
ಈಗ ಮತ್ತು ಜಬರ್ದಸ್ತಿ ಮಾಡಿ ಹೊರಗೆ ಹಾಕಿದ್ವಾಗ ನೀವು ಅಧಿಕಾರಿಗೆ ಫೋನ್ ಹಚ್ಚಿವ್ರಿ ಕೇಳಿ?
ಅಧಿಕಾರಿಗೆ ಫೋನ್ ಮಾಡೀನಿ. ಅವ್ರ ಚೇಂಬರ್ ಒಂದೇ ಹಾಕಂದ್ರೆ ಗೇಟ್ ಹಾಕಂದು ಎಲ್ಲ ಅಂತ ನನಗೆ ಈಗಾಗಲೇ ಫೋನ್ ನಿಮಗೆ ಹೇಳ್ಯಾರ.
ಹಾಂ.
ಅವ್ರು ಯಾವ್ದು ಹಾಕಿದ್ರು ತಪ್ಪೇ ಅದು. ಇಂಥ ಚಳಿಗಾಲದಾಗ ಈ ಥರ ಕುಂದಿರ್ತೀವಿ ಅಂತಂದ್ರೆ ಅವರಿಗೆ ಮಾನವೀಯತೆನೇ ಇಲ್ಲದಂಥ ಅಧಿಕಾರಿ ಅವ.
ಈಗ ನಿಮ್ಮ ಜಮೀನ್ದಾಗ ರೀ ಸುಡ್ಗಾಡು ಮಾಡೋ ಮುಂದೆ ನಿಮಗೇನು ಮಾಹಿತಿ ಕೊಟ್ರೇನ್ರಿ, ನಾವು ನಿಮ್ಮ ಜಮೀನ್ದಾಗ ಸುಡ್ಗಾಡು ಮಾಡ್ತೀವಿ ಅಂತೇಳಿ?
ಯಾವುದೇ ಮಾಹಿತಿ ಇಲ್ಲ, ಯಾವುದೇ ದಾಖಲೆ ಇಲ್ಲ. ಅವ್ರು ಕಟ್ಟಿದಕ್ಕೂ ದಾಖಲೆ ಇಲ್ಲ. ನನ್ನ ಜಮೀನಿಗೆ ನಾನು ದಾಖಲೆ ಕೊಟ್ಟರೆ ಅವರು ಅದು ಗಮನಿಸಿಲ್ಲ ಅವತ್ತಿನ ಅಧಿಕಾರಿಗಳು.
ಹಾಂ. ಹ್ಞೂ.
ಆ ಮದಿಂದ ಕಟ್ಟ್ಯಾರ. ಕಟ್ಟದ ಮ್ಯಾಗ ನಾ ಈಗಲೇ ದೂರು ಕೊಟ್ಟು ಭಾಳ ದಿನ ಆಗ್ಯದ, ಕಟ್ಟಿ ಭಾಳ ದಿನ ಆಗ್ಯದ.
ಎಷ್ಟು ದಿನ ಆಯ್ತು ಸರ್ ಕಟ್ಟಿ ಅಂದಾಜು?
ಅಂದಾಜು 2019ರಾಗ ಅದು ನಿರ್ಮಾಣಗೊಂಡದ.
ಅಲ್ಲಿಂದ ನೀವು ಹೋರಾಟ ಮಾಡಿಲ್ಲ ಏನು ಸರ್?
ಅಲ್ಲ, ಅಲ್ಲಿ ಮುಂದೆ ಅಲ್ಲಿ ಒಂದು ಸ್ವಲ್ಪ ಗೊಂದಲಮಯ ಆಯಿತು. ಇಲ್ಲಿ ಅಧಿಕಾರಿಗಳು ಅಳಸ್ರಿ, ನಿಮ್ಮಲ್ಲಿ ಬತ್ತು ಅಂದ್ರೆ ನಾವು ತೆರವುಗೊಳಿಸ್ತೀನಿ ಅಂತ ಅಂದಿನ ಅಧಿಕಾರಿಗಳು ಹೇಳಿದರು. ಇವತ್ತು ಹೇಳಿದಂಥ ಅಧಿಕಾರಿ ಇಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡಲ್ಲ. ಅಲ್ಲಿ ಅಭಿವೃದ್ಧಿ ಅಧಿಕಾರಿ ಸ್ಥಳೀಯವಾಗಿ ಉಳಿದಿಲ್ಲ.
ಯಾರ್ಯಾರು ಇದ್ರಿ?
ಅವಾಗ ಪ್ರಭಾವತಿ ಕುಂಬಾರತ ಅಭಿವೃದ್ಧಿ ಅಧಿಕಾರಿ ಇದ್ದರು ಅವಾಗ.
ಇವ ಯಾರು ಇದ್ರಿ?
ಇವು ಇಲ್ಲಿ ಅಜೂರ್ ಅಂತಿದ್ದರು.
ಹ್ಞೂ.
ಅವರಿಗೆಲ್ಲ ಫೋನ್ದಾಗೆಲ್ಲ ಮಾತಾಡಿದ್ದದ, ದೂರು ಕೊಟ್ಟಿದ್ದದ. ಅದು ಮುಂದುವರೆದು ಹೋದ್ಮ್ಯಾಗ ಅಜೂರ ಗಮನಕ್ಕೆ ಸಂಪೂರ್ಣ ಅದ. ಈಗ ಮೇಲಧಿಕಾರಿಯಾಗಿ ಕೆಲಸ ಮಾಡ್ತಾರೆ, ಬಿಜಾಪುರ ಜಿಲ್ಲಾದ ಮಾಡ್ತಾರೆ, ಅವರಿಗೆ ಅದು ಗಮನಕ್ಕೆ ಅದ.
ಈಗ ನಿಮ್ಮ ಜಮೀನ್ದಾಗ ಬಂದ್ರೆ ತೆಗಿತೀನಿ ಅಂತ ಅವ್ರು ಹೇಳಿದ್ರಿ. ಈಗ ಅದು ನಿಮ್ಮ ಜಮೀನ್ದಾಗ ಇದೆ ಅಂತೇಳಿ ನಿಮ್ಗೆ ಖಾತ್ರಿ ಐತ್ರಿ?
ಈಗಾಗಲೇ ನಾನು ಸರ್ವೆ ಇಲಾಖೆ ದೂರು ಕೊಟ್ಟು ಅದಕ್ಕೆ 3 ವರ್ಷದ ನಂತರ ಬಂದು ಅಳದು ಹದ್ದಿ ಗುರುತು ಮಾಡಿ ಅದರ ದಾಖಲೆ ಹಚ್ಚಿ ದೂರು ಕೊಟ್ಟು 2.5 ವರ್ಷ ಆಯ್ತು.
ಎಲ್ಲಿ ತಾಲೂಕ್ ಪಂಚಾಯತಿ ಕೊಟ್ರು?
ತಾಲೂಕು ಪಂಚಾಯತ್.
ಈಗ ನೀವು ಕೊಟ್ಟ ಅರ್ಜಿಗೆ ಏನು ಸ್ಪಂದನೆ ಏನಿದೆ?
ಇವತ್ತಿನ ತನಕ 2.5 ವರ್ಷದಿಂದ ಯಾವುದೇ ಸ್ಪಂದನೆ ಮಾಡ್ಲತ್ತಿಲ್ಲ, ಏನೂ ಮಾಡ್ಲತ್ತಿಲ್ಲ. ದಿನನಿತ್ಯ ನಾಳೆ ನಾಡಿದ್ದು ಬಿಟ್ಟರೆ ಇವ್ರ ಬಾಯಿಗೆ ಮತ್ತೊಂದು ಮಾತುಗಳು ಬರಲ್ಲ. ಎಲ್ಲ ಕೆಲಸ ಓಡ್ತಾವೆ, ನನ್ನ ಕೆಲಸ ಮತ್ತು ಇಲ್ಲಿ ತನಕ ನೆನಗುದ್ದಿ ಅದು.
ಇದು CS ಅವ್ರ ಗಮನಕ್ಕೆ ತಂದಿರಿದ್ರು.
ಈಗಿದು
CS ಅವ್ರ ಗಮನಕ್ಕೆ ನೂರಾರು ಬಾರಿ ತಂದಂಥ ವಿಷಯ ಅದ ರೀ. ಅವ್ರು ಖುದ್ದಾಗಿ ಹೋಗಿ ಭೇಟಿಯಾಗಿ ಅವ್ರ ಪ್ರತಿಕ್ರಿಯೆ ಲಾಸ್ಟ್ ನಾ ಮೊನ್ನೆ ದಿನ ಹೇಳಿದ್ದ, ಒಂದು ತೆರವುಗೊಳಿಸ್ಬೇಕು, ಇಲ್ಲಾಂದ್ರೆ ನಿಮ್ಮ ಜಿಲ್ಲಾ ತಾಲೂಕು ಪಂಚಾಯತಿ ಕೀಲಿ ಹಾಕ್ತೀನಿ ಅಂತ ಹೇಳ್ದೆ.
ಅವ್ರ ಪ್ರತಿಕ್ರಿಯೆ ಏನೈತ್ರಿ?
ಅವರು ಕೀಲಿ ಹಾಕು ಅನ್ನೋ ಮಾತು ಹೇಳ್ಬಿಟ್ರು. ಈಗ 10 ಗಂಟೆಗೆ ಸರ್ ವರ್ಕಿಂಗ್ ಸಮಯ ಅದ, ನಾವು ಹೋಗಾರ್ದ ತರ್ದಿತ್ತು ಅಂದ್ರೆ ಮುಚ್ಚಿಸ್ಕೊಡಲ್ಲ, ಮುಚ್ಚಿತ್ತು ಅಂದ್ರೆ ತರಿಸ್ಕೊಡಲ್ಲ ಅಂತ ಹೇಳಿ ಬಂದೀನಿ. ಅದೇ ಮಾಡೋತ್ ಹೇಳ್ಯಾರ CS ಅವರು.
ಯಾರೇ CS ಅವ್ರು? ಇ ಅವ್ರಿಗೆ ಏನು ಕಾಲ್ ಮಾಡಿದ್ರಿ ಅಂತ ತಾವು ಇವಾಗ?
ಇವಾಗ ಅಲ್ಲಿ ಕಾಲ್ ಮಾಡಿ ಖುದ್ದೇನೆ ಇಲ್ಲಿ ಬರತ್ತಾನೆ. ಇಯೋ ಇದ್ದಿತ್ತಲ್ಲ, ಆಫೀಸ್ ತೆರೆದಿತ್ತು, ಆಫೀಸ್ನ ಮುಚ್ಚಿಕೊಟ್ಟಿಲ್ಲ. ಈಗ ಒಂದು ಸುದ್ದಿ ಆಗ್ಯದ, ಒಬ್ರು ಯಾರೋ ಮಾಡಿದ್ರು. ಆ ಸುದ್ದಿ ಪ್ರಕಾರ ಒಳಗೆ ಅದು ಖುಲ್ಲ ಇತ್ತು.
ಹ್ಞೂ.
ನಿನ್ನೆ ದಿನ ಅವ್ರ ಮೇಲಧಿಕಾರಿ ಏನೋ ಹೇಳಿದ್ರತ್ತ, ನಾ ಇಲ್ಲಿ ಗೂಗಿ ತೊಗೊಂಡು ಬರೋದಾಗ ಅವರು ಈಗ ಹಾಕೊಂಡು ಹೋಗಿಬಿಟ್ಬಿಟ್ರು.
ಈ ಗೇಟ್ ಈಗ ಗೇಟೇ ಮುಚ್ಚಿಕೆಸಿ ಹೋರಾಟ ಮಾಡ್ಲಾಕತ್ತೀರಿ. ಅದೀಗ ಸಿಬ್ಬಂದಿಗಳು ಹೊರಗೆ ನಿಂತಾರ. ಮತ್ತು ನಿಮ್ಮ ನ್ಯಾಯ ಸಿಗೋವರೆಗೂ ನೀವು ಗೇಟೇ ತೆಗಿಯಲ್ಲ?
ಹೌದೌದು, ಅದ್ರಾಗ ಏನು ಮೇಲಧಿಕಾರಿ ಬಂದು ಇವತ್ತು ಚಿತಾಗಾರ ತೆರವುಗೊಳಿಸೋ ನಂತರ ತೆರಿತೀನಿ. ಇಲ್ಲ ಅವ್ರು ಯಾವುದೇ ಕ್ರಮ ಹಾಕಿದ್ರೆ ನಾನು ಅದ್ರ ವಿರುದ್ಧವಾಗಿ ಹೋಗ್ತೀನಿ.
ಅಂದ್ರೆ ಈಗ ನಿಮ್ಮದು ನಿಮ್ಮ ಜಮೀನದೊಂದು ಚಿತಾಗ್ರಹ ಧ್ವಂಸ ಮಾಡೋವರೆಗೂ ನಿಮ್ಮದು ಹೋರಾಟ ನಿಲ್ಲಲ್ಲ ರೀ?
ತೆರವು ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಈ ಗೇಟ್ ಬಂದ್ ಮಾಡೇ ಹೋರಾಟ ಮಾಡ್ತೀರಿ?
ಆಯ್ತು ಆಯ್ತು, ಅಟ್ಟೆ ಮಾಡೋದು, ಅದೇ ಅಂತಿಮ.
ನಿಮ್ಮಲ್ಲಿ ಸದ ಮೂಲ ದಾಖಲೆಗಳು ಯಾವ ಪ್ರತಿ ಅದಾವ ನಿಮ್ಮ ಕಡೆ ರೀ?
ನನ್ನ ಕಡೆಗಲ್ಲೇ ನನ್ನ ಮೂಲ ದಾಖಲೆ ನನ್ನ ಪಿತ್ರಾರ್ಜಿತ ಆಸ್ತಿ ಅದ.
ಹ್ಞೂ
ಈಗಲೇ ಸರ್ವೆ ಇಲಾಖೆಗಳು ಕಳಿಸಿದದ.
ಹ್ಞೂ
ಈಗಾಗಲೇ ಮೂಲ ಪಾಣಿ ಒಳಗೆ ಮೊದಲು ಅದು ಮಾಲಕ ನಾನು, ತಳಗೆ ಇನ್ನಿತರ ತಮ್ಮದೇರು ಅಣ್ಣ ತಮ್ಮರೆಲ್ಲ ಅದಾರೆ.
ಈಗ ನಿಮ್ಮ ಉತ್ತಾರಿ ಒಳಗಾಗಲಿ ಏನಾದರೂ ಚಿತಾಗಾರ ಹತ್ರ ಏನು ಮೆನ್ಷನ್ ಮಾಡಿದಾರ ಅಥವಾ ಏನಿಲ್ಲ?
ಇಲ್ಲ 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 ಇಲ್ಲ, ಇಡೀ ನಮ್ಮ ಚಿಕ್ಕಬೆನ್ ಗ್ರಾಮಕ್ಕೆ ಯಾವುದೇ ಸಮಾಜಿಕ ಅಥವಾ ಪೊಲಿಟಿಕಲರಾಗಿ ಸ್ಮಶಾನ ಜಾಗಗಳಿಲ್ಲ.
ಹ್ಞೂ
ಈಗ ಇದಕ್ಕೊಂದು ಸ್ಮಶಾನ ಜಾಗಕ್ಕೆ ಈ ಮೊದಲೇ DC ಅವ್ರ ಗಮನಕ್ಕೆ ತಂದೆ ನಾನೇ, ನಮ್ಮ ಊರಿಗೆ ಅವಶ್ಯಕತೆ ಅದ ಅಂತೇಳಿ.
ಹ್ಞೂ
ಅದು ಮುಂದುವರೆದಿಲ್ಲ. ಅದು ಹಿಂಗೆ ಈ ಥರ ಆಗನ ಅದು ಅದ್ರ ಸ್ವಲ್ಪ ಕುಂಠಿತ ಆಗಿಬಿಡ್ತು. ಹೀಗಾಗಿ ಇವತ್ತು ತೆರವುಗೊಳಿಸ್ಬೇಕು, ಅವ್ರಿಗೆ ಅಮಾನತು ಮಾಡಬೇಕು. ಮತ್ತು ನಾ ದಿನಾಂಕ ಏನು ಕೊಟ್ಟಿನಿ ಆ ದಿನಾಂಕ ಇಲ್ಲಿ ತನಕ ಇರೋಂಥ ಎಲ್ಲ ಇಒಗಳ ಕ್ರಮ ಜರುಗಿಸ್ಬೇಕು.
ಹ್ಞೂ
ಒಬ್ಬರು ಇಲ್ಲ, 6ರಿಂದ 7 ಮಂದಿ ಇಒಗಳಾಗ್ಯಾರ. ಈಗ ಎಲ್ಲರೂ ಓಡಾಫೆತನನೇ ಮಾಡ್ಕೋತ ಬಂದಾರೆ. ಆಮಾಗ ನರೇಗಾ ಪಗಾರ ಏನದಲ್ಲ 370 ನಿಗದಿಪಡಿಸಿದಂಥ ಪಗಾರ ಇವ್ರ ಪಗಾರದ ಕಟ್ ಮಾಡಿ ನನಗೆ ಪಗಾರ ಕೊಡಬೇಕು, ತೆರವುಗೊಳಿಸ್ಬೇಕು.
ಹ್ಞೂ
ಇನ್ನೊಂದು ಸರ, ಈ ಸದ ಅಧಿಕಾರಿಗಳು ಈ ರೀತಿ ನಿರ್ಲಕ್ಷ್ಯ ಮಾಡಿ ನಿಮಗೆ ರಾತ್ರಿ ಮಾಡಿ ಬಿಟ್ಟು ಹೋದ್ರಲ್ಲ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಅವರಿಗೆ ಒಂದು ಮಾನವೀಯತೆ ಇಲ್ಲದಂಥ ಅಧಿಕಾರಿ ಅಂತ ಹೇಳ್ಬೋದು, ಬೇಜವಾಬ್ದಾರಿ ಅಧಿಕಾರಿ ಅಂತ ಹೇಳ್ಬೋದು. ಸರಿ ಮಾಡಿ ಹೋಗೋದು ಪ್ರತಿಯೊಬ್ಬ ಅಧಿಕಾರಿ ಜವಾಬ್ದಾರಿ ಅದು. ಅದೇನೇ ಇರಲಿ ವಿಷಯ ಎರಡೇ ದೊಡ್ಡದು ಸರಿ ಮಾಡ್ಲಿಕ್ಕೆ ಸಾಧ್ಯ ಇರುವಂಥದ್ದೇ, ಅದು ದೊಡ್ಡದೇನಿರಲ್ಲ.
ಇಂಥ ಅಧಿಕಾರಿಗಳು ಬೇಕೇನು ನಿಮ್ಮ ತಾಲೂಕಿಗೆ?
ತಾಲೂಕಿಗೆಲ್ಲ ಇವ್ರ ಭೂಮಿ ಮೇಲೆ ಇರೋದೇ ನಾಲ್ಕು ತನ ಅನ್ನಿಸ್ತದೆ. ಅದಕ್ಕೆ ಎಲ್ಲಿ ಹೋದರೂ ಅದೇ ಮಾಡ್ತಾರೆ. ನಮ್ಮ ತಾಲೂಕು ಬಿಡ ಇನ್ನೊಂದು ತಾಲೂಕು ಹೋದ್ರು ಇದೇ ವರ್ತನೆ ಇರ್ತದೆ. ವರ್ತನೆ ಬದಲಾಗಬೇಕು ಅಂದರೆ
ಈ ವಿಷಯ ನೀವು ಕುರಿತು
ಈ
ಎಲ್ಲರೂ ಬದಲಾಗಬೇಕು.
ಒಂದು ಮಿನಿಟ್, ಈ ವಿಷಯ ಕುರಿತು 2 ವರ್ಷ ಹೋರಾಟ ಮಾಡ್ಲಾಕತ್ತೀರಿ ಬರೋಬ್ಬರ. ಮತ್ತು ಸ್ಥಳೀಯ ಶಾಸಕರ ಗಮನಕ್ಕೆ ಏನಾರು ತೊಗೊಂಬರ್ಬೇಕು?
ಸ್ಥಳೀಯ ಶಾಸಕರ ಗಮನಕ್ಕೆ ತರೋದಕ್ಕೆ ನನಗೆ ಮೀರಿದ ವಿಷಯ ಇಲ್ಲ. ಸ್ಥಳೀಯ ಶಾಸಕರ ಆಶ್ರಯ ನನಗೆ ಬೇಕಾಗಿಲ್ಲ, ಅವ್ರ ಬಳಿ ಹೋಗೋ ಅವಶ್ಯಕತೆ ಇಲ್ಲ, ಹೋಗೋಂಥ ಮನುಷ್ಯನೂ ಅಲ್ಲ.
ಹೌದು.
ಈಗಿರುವ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅವ್ರ ಗಮನಕ್ಕೆ ಐತ್ರಿ?
ಎಲ್ಲರ ಗಮನಕ್ಕೆ ಅದಾವೆ. ಹೆಚ್ಚು ಕಮ್ಮಿ ಚಿಕ್ಕಬೇನ್ ಗ್ರಾಮ ಪಂಚಾಯತಿ ಇದು ಕಮಿಷನರ್ ಲೆವೆಲ್ ಗಮನಕ್ಕೂ ಅದಾರೆ, ಯಾರಿಗೂ ಗೊತ್ತಿಲ್ಲದ ವಿಷಯ ಅಲ್ಲ. ಆಲ್ರೆಡಿ ಈಗ 5 ವರ್ಷದಿಂದ, ಕಳೆದ 5 ವರ್ಷದಿಂದ ಗ್ರಾಮ ಪಂಚಾಯತಿಗೆ ಸಂಪೂರ್ಣ ಕುಂಠಿತದೆ. ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಯಾವುದೂ ಕೆಲಸ ಇಲ್ಲ. ಟೋಟಲಿ ಅವರು ಬೇಜವಾಬ್ದಾರಿ ಮಾಡೋದ್ರಿಂದ ಅದಕ್ಕೆ ಮೂಲ ಕಾರಣ ನಾನೇ, ಅದ್ರ ದೂರದಾರ ನಾನೇ. ಈಗಾಗಲೇ ಬಂದಾಗಿದ್ದು ನನ್ನಿಂದನೇ ಎಲ್ಲನೇ ಬಂದ. ಈಗಾಗಲೇ ಒಬ್ಬರು ಸಸ್ಪೆಂಡ್ ಕೂಡ ಆಗಿದ್ದಾರೆ ಆ ಪಂಚಾಯತಿ ಇದೇ ಪೀರಿಯಡ್ನಾಗ. ಮತ್ತು ಇಟ್ಟೆಲ್ಲ ದೊಡ್ಡ ಪ್ರಕರಣಗಳು ಇಟ್ಕೊಂಡು ಇಲ್ಲಿ ತನಕ ಅಧಿಕಾರಿಗಳು ಬರಕ್ಕೆ ತಯಾರಿಲ್ಲ, ಸರಿ ಮಾಡೋಕೆ ತಯಾರಿಲ್ಲ.